Hi friends, welcome to Shilpa Kriti. ನಾನು ಶಿಲ್ಪಾ, ನಿಮ್ಮ ಗೆಳತಿ. ಫ್ರೆಂಡ್ಸ್, ಇವತ್ತು ನಾನು ಕುಚ್ಚು ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಎರಡು ರೀತಿ ಕುಚ್ಚು ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಕುಚ್ಚು ಒಂದೇ, ಬಟ್ ರೀತಿ ಎರಡು ಎರಡು ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು 50 ಎಳೆ ದಾರನ ಡಬಲ್ ಮಾಡಿಕೊಂಡು 100 ಎಳೆಗೆ ಒಂದು ಗಮ್ಮ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಐರನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟ್ ತೋರಿಸಿದ್ದು ಐರನ್ ಇಲ್ಲದೆ ಇರೋದು, ಇದು ಐರನ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಸೊ ಅದಕ್ಕೆ ನಾನು ಐರನ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೂ ಕೂಡ ಫಿನಿಶಿಂಗ್ ನೀಟಾಗಿ ಬರಬೇಕು ಅಂದರೆ ನೀವು ಕೂಡ ಐರನ್ ಮಾಡಿಕೊಂಡು ಹಾಕಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಫ್ರೆಂಡ್ಸ್, ಇಲ್ಲಿ ನಾನು ಜರಿ ಥ್ರೆಡನ್ನು ನೋಡಿ ಈ ರೀತಿ ಎರಡು ಲೇಯರಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಕುಚ್ಚನ್ನು ಕಟ್ಟೋದಕ್ಕೆ ಫ್ರೆಂಡ್ಸ್. ಇದು ಒಂದು ಮೆಥಡು. ಇನ್ನೂ ಒಂದು ಸ್ಯಾರಿ ಇದೆ, ಇನ್ನೂ ಒಂದು ಮೆಥಡ್ ಹೇಳ್ಕೊಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನೀಟಾಗಿ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಕ್ರೋಶಾದು ನಾವು ನೀಡಲ್ನ ತೊಗೊಂಡಿದ್ದೀವಿ. ಇದು ಬಂದುಬಿಟ್ಟು ನಾವು ಮಾಮೂಲಿ ಕುಚ್ಚು ಹಾಕ್ತೀವಲ್ಲ ಆ ಒಂದು ನೀಡಲು, ಎರಡು ನೀಡಲ್ ಸಹಾಯದಿಂದ ನಾವು ಈ ಒಂದು ಮೆಥಡನ್ನು ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು 50 ಎಳೆ ದಾರನ ಡಬಲ್ ಮಾಡಿ 100 ಎಳೆ ದಾರಕ್ಕೆ ಒಂದು ಡಬಲ್ ಮಾಡಿಕೊಂಡು ಆಫ್ ಆಫ್ ಮಾಡಿಕೊಂಡು ಅಲ್ಲಿಗೆ ಒಂದು ಗಮ್ಮನ್ನು ಹಾಕಿ ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಸ್ವಲ್ಪ ಶಾರ್ಪಾಗಿ ನೀಟಾಗಿ ಮಾಡಿಕೊಂಡ್ರೆ ಬೇಗ ಮತ್ತು ನೀಟಾಗಿ ಈಸಿಯಾಗಿ ನಾವು ಇವಾಗ ನೋಡಿ ಕ್ರೋಶ ನೀಡಲ್ನ ತೊಗೊಂಡು ಸ್ಯಾರಿಗೆ ಹೋಲ್ಡ್ ಮಾಡ್ತೀವಲ್ಲ, ಅಲ್ಲಿ ನೀಟಾಗಿ ನಾವು ಸ್ಯಾರಿಗೆ ಆ ದಾರನ ಏರಿಸ್ಕೋಬೋದು. ನೋಡಿ, ಜಸ್ಟ್ ಸ್ವಲ್ಪ ರೊಟೇಟ್ ಮಾಡೋ ರೀತಿ ಮಾಡಿಕೊಂಡು ಎಳ್ಕೊಂಡ್ರೆ ನಮಗೆ ದಾರ ಯಾವುದು ಅಡ್ಡ ಅಡ್ಡ ಸಿಗಲ್ಲ. ನೀಟಾಗಿ ಒಂದು 100 ಎಳೆ ದಾರ ಏನು ರೆಡಿ ಮಾಡಿಟ್ಟಿದ್ದೀವಲ್ಲ ಅದನ್ನು ಸ್ಯಾರಿಗೆ ನೀಟಾಗಿ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಅದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಶಾರ್ಪ್ ಆಗಿದ್ದರೆ ನೀಟಾಗಿ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಮತ್ತು ಫ್ರೆಂಡ್ಸ್, ಸ್ಯಾರಿನ ನಾನು ಇಲ್ಲಿ ಉಲ್ಟಾ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನಾನು ನಾಟ್ ಹಾಕೋದ್ರಿಂದ ನಾಟು ಉಲ್ಟಾ ಸೈಡ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಸೀದಾ ಸೈಡ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಫ್ರೆಂಡ್ಸ್ ನೋಡಿ, ನಾನು ಬೆರಳನ್ನ ಯಾವ ರೀತಿ ಇಟ್ಕೊಂಡಿದ್ದೀನಿ ಆ ರೀತಿ ಇಟ್ಕೊಳ್ಳುವಾಗ ನಮಗೇನಾಗುತ್ತೆ, ಪಕ್ಕದಲ್ಲಿರೋ ಕುಚ್ಚುದು ದಾರಗಳು ಈ ಕುಚ್ಚಿಗೆ ಸೇರೋದು, ಡಿಸ್ಟರ್ಬೆನ್ಸ್ ಆಗೋದು ಆ ಥರ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಒಂದು ಬೆರಳುಗಳ ಸಹಾಯದಿಂದ ನಾವು ನೀಟಾಗಿ ಆ ಒಂದು ಕುಚ್ಚು ದಾರನ ನೀಟಾಗಿ ಇಟ್ಕೊಂಡು ಸ್ಯಾರಿನ ಒಂದು ಬೆರಳಲ್ಲಿ ಬ್ಯಾಲೆನ್ಸ್ ಮಾಡಬೇಕು, ಇಲ್ಲಾಂದರೆ ಸ್ಯಾರಿ ಕೂಡ ಮೇಲೆ ಹೋಗೋ ಚಾನ್ಸ್ ಇರುತ್ತೆ. ಸೊ ಎರಡು ಬೆರಳಲ್ಲಿ ದಾರನ ಇಟ್ಕೊಂಡು ಒಂದು ಬೆರಳಲ್ಲಿ ಸ್ಯಾರಿನ ಅಲ್ಲೇ ಇರೋ ರೀತಿ ಬ್ಯಾಲೆನ್ಸ್ ಮಾಡಿಕೊಂಡು ನೀಟಾಗಿ ಆ ಒಂದು ದಾರನ ನಾವು ಸ್ಯಾರಿಯಿಂದ ಎಳ್ಕೊಬೇಕು. ಮತ್ತು ಫ್ರೆಂಡ್ಸ್ ನೋಡಿ, ಇಲ್ಲಿ ಎರಡು ಎಳೆ ದಾರನ ರೆಡಿ ಮಾಡಿಟ್ಟಿದ್ವಲ್ಲ ನಾವು ಜರಿ ಥ್ರೆಡ್ನ, ಅದರ ಸಹಾಯದಿಂದ ನೋಡಿ ಬೆರಳುಗಳನ್ನು ನೋಡಿ ನಾನು ಕುಚ್ಚು ದಾರದಿಂದ ಎರಡು ಬೆರಳನ್ನು ತೆಗೆದಿಲ್ಲ, 3 ಸತಿ ರೊಟೇಟ್ ಮಾಡಿ ದಾರನ ಸುತ್ತಕೊಂಡೆ. ನೋಡಿ, ಇವಾಗ ಅದು ಸ್ಟ್ರಾಂಗ್ ಆದಮೇಲೆ ನನ್ನ ಒಂದು ಬೆರಳುಗಳ ಸಹಾಯದಿಂದ ನಾನು ಬ್ಯಾಲೆನ್ಸ್ ಮಾಡಿ ಈಗ ಅದು ಕರೆಕ್ಟಾಗಿ ಬಿಗಿಯಾಗಿ ಸುತ್ತಕೊಂಡಾದಮೇಲೆ ನಾನು ಆ ಬೆರಳುಗಳನ್ನು ತೆಗೆದಿದ್ದೀನಿ. ಈಗ ಮತ್ತೆ 2 ಅಥವಾ 3, ನಾನು 3 ಗಂಟೆ ಹಾಕ್ಕೊತೀನಿ. ಸೊ ನಾನು ಇದೇ ಥರ ಕುಚ್ಚನ್ನು ಕಟ್ಟೋದು. ಸೊ ನೀಟಾಗಿ ನಿಮಗೆ ಅರ್ಥ ಆಗೋ ಥರನೇ ನಾನು ತೋರಿಸಿದ್ದೀನಿ, ಹೇಳಿದ್ದೀನಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಪಕ್ಕದಲ್ಲಿರುವಂಥ ಕುಚ್ಚಕ್ಕೆ ನಾವು ಈಕ್ವಲ್ ಆಗಿ ಲೆಂತನ್ನು ನೋಡಿಕೊಂಡು ಕಟ್ ಮಾಡ್ಕೊಬೇಕು. ಮತ್ತು ನೆಕ್ಸ್ಟ್ ಒಂದು ಸತಿ ಈ ರೀತಿ ನೋಡಿಕೊಂಡಾಗ ಯಾವುದು ನಮಗೆ ಎಕ್ಸ್ಟ್ರಾ ಏನಾದರೂ ಇದ್ದರೆ ಈ ಥರ ಜಸ್ಟ್ ಸ್ವಲ್ಪ ಟ್ರಿಮ್ ಮಾಡಿಕೊಂಡ್ರೆ ಆಗುತ್ತೆ. ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಮಾಡೋರು ನಾನಿವಾಗ ಹೇಳ್ಕೊಟ್ಟಿದ್ದು ಒಂದು ಸ್ವಲ್ಪ ಮೆಥಡ್ಸ್ನ ಯೂಸ್ ಮಾಡಿ, ಒಂದು ಬೆರಳಿಟ್ಕೊಳ್ಳೋದಾಗಲಿ ಐರನ್ ಮಾಡಿಕೊಂಡು ಮಾಡೋದು ಮಾಡಿ, ನಿಮಗೂ ಕೂಡ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಫಸ್ಟು ಒಂದು ನಾವು ನೀಡಲ್ನ ಸ್ವಲ್ಪ ಹಿಂಗೆ ರೊಟೇಟ್ ಮಾಡಿ ಸ್ಯಾರಿ ಹಿಂದೆಗಡೆಯಿಂದ ತಗೊಂಡು ನೀಟಾಗಿ ಹೋಲ್ ಮಾಡ್ಕೊಬೇಕು. ಮತ್ತು ಗಮ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಥ್ರೆಡ್ಡು, ಆ ಒಂದು ಥ್ರೆಡ್ಡನ್ನು ಸ್ಯಾರಿಗೆ ಏರಿಸ್ಕೊಬೇಕು. ಏರಿಸ್ಕೊಂಡು ಕೈನ ಬೆರಳುಗಳನ್ನು, ನಿಮ್ಮ ಒಂದು ಬೆರಳು ನಿಮಗೆ ಯಾವ ರೀತಿ ಸಪೋರ್ಟ್ ಮಾಡುತ್ತೆ, ಯಾವ ಬೆರಳು ಎಲ್ಲಿಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ, ಆ ರೀತಿ ನೀವು ಸ್ಯಾರಿನ ಮತ್ತು ದಾರನ ಬ್ಯಾಲೆನ್ಸ್ ಮಾಡಿಕೊಂಡು ದಾರನ ಎಳ್ಕೊಳ್ಳಿ. ಆವಾಗ ಫಿನಿಶಿಂಗ್ ನಿಜ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡೋರಿಗೆ ತುಂಬ ಪಕ್ಕದಲ್ಲಿರೋ ದಾರ ಇಲ್ಲಿಗೆ ಬರುತ್ತೆ, ಅಲ್ಲಿ ಹೋಗುತ್ತೆ, ಮತ್ತು ಒಂಥರ ಅದು ಫಿನಿಶಿಂಗೇ ಸರಿಗಿರಲ್ಲ, ಆ ರೀತಿ ಆಗುತ್ತೆ. ಅದೆಲ್ಲ ಆಗಲ್ಲ. ಈ ಥರ ಟ್ರೈ ಮಾಡಿ, ನಿಜವಾಗ್ಲೂ ಒಂದು ಸತಿ ಇಲ್ಲ ಇನ್ನೊಂದು ಸತಿಗೆ ಪಕ್ಕ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ. ಒಂದು ಸತಿ ಮಾಡಿ ಸರಿಗೆ ಬಂದಿಲ್ಲ, ನಮಗೆ ಫಿನಿಶಿಂಗ್ ಬರ್ತಾಯಿಲ್ಲ ಅಂತ ಅಂದ್ಕೋಬೇಡಿ. ಒಂದು ಸತಿಗಿಂತ ಒಂದು ಸತಿ ಟ್ರೈ ಮಾಡಿದ್ರೆ ಚೆನ್ನಾಗೇ ಬರುತ್ತೆ. ನಮ್ಮ ಸ್ಯಾರಿಗೆ ನಾವು ಮಾಡ್ಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ತುಂಬ ಖುಷಿ ಆಗುತ್ತೆ. ನಮ್ಮ ಸ್ಯಾರಿಗೆ ನಾವು ಹಾಕ್ಕೊಂಡು ವೇರ್ ಮಾಡಿದಾಗ ಅದರಲ್ಲಿರೋ ಖುಷಿಯೇ ಬೇರೆ ಫ್ರೆಂಡ್ಸ್. ನಿಜವಾಗ್ಲೂ ಅದನ್ನು ನೀವು ಕೂಡ ಎಂಜಾಯ್ ಮಾಡಬೇಕು ಅಂತ ನನ್ನ ಆಸೆ. ಸೊ ನೋಡಿ, ನಾನು ಇದೇ ರೀತಿ ಕುಚ್ಚನ್ನು ಕಟ್ಕೊಳ್ತೀನಿ ಫ್ರೆಂಡ್ಸ್. ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ನ ನೋಡಿಕೊಂಡು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾವು ಎಷ್ಟು ಲೆಂತ್ ಬೇಕೋ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೊಬೇಕಲ್ವ. ಇದಕ್ಕೆ ಮೆಸರ್ಮೆಂಟ್ ಎಲ್ಲ ಏನಿಲ್ಲ. ಫಸ್ಟ್ ನಾವು ಎಷ್ಟು ಕಟ್ ಮಾಡಿರ್ತೀವಿ ಸ್ಟಾರ್ಟಿಂಗಲ್ಲಿ, ಸೊ ಅದಕ್ಕೆ ಮ್ಯಾಚ್ ಆಗೋ ಥರ ಕಟ್ ಮಾಡಿಕೊಂಡು, ಮತ್ತು ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಸ್ವಲ್ಪ ಇದು ಈ ಒಂದು ಪ್ರೋಸೆಸ್ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಏನಿಲ್ಲ ಫ್ರೆಂಡ್ಸ್, ಸಿಂಪಲ್ಲೇ. ಸ್ವಲ್ಪ ಆರಾಮಾಗಿ ಫಸ್ಟ್ ಒಂದು ಎಷ್ಟು ಕಟ್ ಮಾಡಿರ್ತೀವಿ ಅದನ್ನ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಒಂದು ಕಟ್ ಮಾಡಿಕೊಂಡ್ರೆ ಆಯಿತು. ಸೊ ಫ್ರೆಂಡ್ಸ್, ಇದು ಒಂದು ಮೆಥಡ್ ಆಯಿತು. ಇನ್ನೊಂದು ಮೆಥಡ್ ನೋಡೋದಾದರೆ, ಇವಾಗ ನಾವು ಏನು ಗಮ್ ಹಾಕಿ 100 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದೇ ರೀತಿ ನಾವು ನೀಡಲ್ಗೆ ಒಂದು 100 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀವಿ. 50 ಎಳೆನ ಹಾಕಿ ನೋಡಿ, ಈ ಥರ ಡಬಲ್ ಮಾಡುವಾಗ ನಮಗೆ 100 ಎಳೆ ದಾರ ರೆಡಿಯಾಗುತ್ತೆ. ಸೊ ಇದನ್ನು ಕೂಡ ನಾನು ಐರನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಕುಚ್ಚು ಹಾಕೋದು ನೀಡಲಲ್ಲೇ ಜಾಸ್ತಿ ಕುಚ್ಚು ಹಾಕೋದು. ಆ ರೀತಿ ಗಮ್ ಹಾಕಿ ಹಾಕೋದು ಕ್ರೋಶ ಕುಚ್ಚು ಹಾಕಿದ್ರೆ ಮಾತ್ರ ಹಾಕ್ತೀನಿ. ನಾರ್ಮಲಾಗಿ ಬೇಬಿ ಕುಚ್ಚು ಸ್ಯಾರಿಗೆ ಹಾಕಬೇಕು ಅಂದರೆ ನಾನು ನೋಡಿ ಈ ರೀತಿಯೇ ನಾನು ಹಾಕೋದು. ನನಗೆ ತುಂಬ ಫಾಸ್ಟಾಗಿ ವರ್ಕ್ ಆಗುತ್ತೆ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಇದನ್ನೇ ತುಂಬ ಫಾಲೋ ಮಾಡೋದು. ನಿಮ್ಗೆ ಯಾವ್ದು ಈಸಿ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸ್ಬೋದು, ಅಥವಾ ನಿಮ್ಗೆ ಯಾವುದು ಈಸಿ ಇರುತ್ತೆ ಅದನ್ನು ನೀವು ಆಯ್ಕೆ ಮಾಡ್ಕೋಬೋದು.
ನೋಡಿ, ನೀಟಾಗಿ ನಾವು ಆವಾಗಲೇ ಮಾಡಿದ್ವಲ್ಲ ಸೇಮ್ ಅದೇ ಮೆಥಡು. ನೀಟಾಗಿ ದಾರನ ಆ ಕಡೆ ಈ ಕಡೆ ದಾರ ಡಿಸ್ಟರ್ಬ್ ಆಗದೆ ನೀಟಾಗಿ ಬಂದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸೇಮ್ ಗೋಲ್ಡನ್ ಜರಿ ಥ್ರೆಡ್ ತಗೋತಾ ಇದ್ದೀನಿ. ಎರಡು ಎಳೆನಲ್ಲಿ ಎರಡು ಎಳೆ ಗೋಲ್ಡನ್ ಜರಿ ಥ್ರೆಡ್ ತಗೊಂಡು ನೋಡಿ, ಆ ಎರಡು ಬೆರಳು ನಾನು ಕುಚ್ಚು ಮೇಲೇ ಇರುತ್ತೆ, ಅದನ್ನು ಇಟ್ಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ನಾನು ನೀಟಾಗಿ 3 ಟೈಮ್ಸು ರೊಟೇಟ್ ಮಾಡ್ಕೊತೀನಿ. ಆಮೇಲೆ 3 ನಾಟ್ ಹಾಕ್ಕೊತೀನಿ. ತುಂಬ ಸ್ಟ್ರಾಂಗಾಗಿರುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಚೋದಿಲ್ಲ. ನೋಡಿ, ನಾನು ಅದು ಇನ್ನೊಂದು ಹೆಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ ಹಾಕಿ ಫಿನಿಶಿಂಗ್ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ನಾರ್ಮಲಾಗಿ ಇದೇ ರೀತಿಯೇ ಕುಚ್ಚು ಕಟ್ಟೋದು. ನಿಮಗೆ ಆ ಥರ ಬೇಕು ಅಂದರೆ ಮತ್ತು ಅದ್ರ ಕೆಲವೊಂದು ಬೀಡ್ಸ್ ಎಲ್ಲ ಹಾಕಿ ನಾವು ಸೀರೆ ಸೀದಾ ಸೈಡ್ ಹಾಕ್ಕೊಂಡು ಕುಚ್ಚು ಕಟ್ಟುವಾಗ ಆ ಥರ ಕಟ್ಕೊತೀನಿ. ಈ ಥರ ಉಲ್ಟಾ ಸ್ಯಾರಿ ಹಾಕ್ಕೊಳ್ಳೋದಾದ್ರೆ ಗಂಟು ಹಾಕಿದ್ರೆ ಫಾಸ್ಟಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಮಗೆ ಎಷ್ಟು ಡಿಸ್ಟೆನ್ಸ್ ಬೇಕು ಅಷ್ಟು ಪಕ್ಕದಲ್ಲಿ, ನಿಮ್ಗೆ ಹತ್ತಿರ ಬೇಕಾ ಹತ್ತಿರ, ದೂರ ಬೇಕಾ ದೂರ ಹಾಕ್ಕೊಬೋದು. ನಾನಿಲ್ಲಿ ಜಸ್ಟ್ ಒಂದು ಬೆರಳಿನ ಅಂತರ ಇಟ್ಕೊಳ್ತಾ ಇದ್ದೀನಿ ಒಂದು ಕುಚ್ಚಿಗೂ ಒಂದು ಕುಚ್ಚಿಗೂ. ನೋಡಿ ಫ್ರೆಂಡ್ಸ್, ಯಾವ ರೀತಿ ನಾನು ಕುಚ್ಚನ್ನು ದಾರವನ್ನು ಎಳ್ಕೊಳ್ತಾ ಇದ್ದೀನಿ, ಬೆರಳುಗಳನ್ನು ಯಾವ ರೀತಿ ಇಟ್ಕೊಂಡಿದ್ದೀನಿ ಅದನ್ನು ಸ್ವಲ್ಪ ಫಾಲೋ ಮಾಡಿ ಬಿಗಿನರ್ಸು, ನಿಮಗೂ ಕೂಡ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಯಾಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ ಅದು ಮಿಸ್ಟೇಕೇ ಫಸ್ಟ್ ಫಸ್ಟು ಆಗ್ತಾ ಇದ್ದಿದ್ದು ಕಲ್ತ್ಕೊಳ್ಳುವಾಗ. ಸೊ ಅದಕ್ಕೋಸ್ಕರ ಅದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ಮತ್ತು ಫಿನಿಶಿಂಗು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಸೊ ನೀವು ಐರನ್ ಮಾಡಿಕೊಂಡು ನಾನು ಹೇಳಿರೋ ರೀತಿ ಮೆಥಡಲ್ಲಿ ಫಾಲೋ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ನಿಮ್ಮ ಸ್ಯಾರಿಗೆ ಹಾಕ್ಬಿಟ್ಟು ಟ್ರೈ ಮಾಡಿ, ತುಂಬ ಖುಷಿಯಾಗುತ್ತೆ ನಿಮಗೆ. ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Like ಮಾಡಿ ಫ್ರೆಂಡ್ಸ್. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಶಕ್ತಿಯನ್ನು ತಂದುಕೊಡುತ್ತೆ ಅಂತ ಹೇಳ್ತಾ ಫ್ರೆಂಡ್ಸ್, ನೋಡಿ ಫೈನಲಿ ಎರಡು ಕುಚ್ಚು ರೆಡಿಯಾಗಿದೆ. ಫ್ರೆಂಡ್ಸ್, ಎರಡು ಕುಚ್ಚು ಸೇಮೆ, ಮೆಥಡ್ ಬೇರೆ ಬೇರೆ ಆಗಿತ್ತು. ಸೊ ನಿಮಗೆ ಯಾವ ಮೆಥಡ್ ಈಸಿ ಅನಿಸಿದ್ರೆ ಆ ಮೆಥಡನ್ನು ಪ್ರಾಕ್ಟೀಸ್ ಮಾಡಿ, ಟ್ರೈ ಮಾಡಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇರ್ತೀನಿ. Shilpa Kriti YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.